Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇವತ್ತು ನಾವು ದಾಂಪತ್ಯ ಜೀವನದಲ್ಲಿ ಏರುಪೇರು ಉಂಟಾಗಲು ಕಾರಣ ಏನು, ಕುಜದೋಷ ಅಂದ್ರೇನು, ಇದಕ್ಕೆ ಪರಿಹಾರವೇನು, ಇದರ ಜೊತೆಗೆ ಈ ದಿನದ ವಿಶೇಷತೆ ಹಾಗೂ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ ಖ್ಯಾತ ಜ್ಯೋತಿಷ್ಯರು ಹಾಗೂ ಕಾಮಾಖ್ಯ ಪ್ರತ್ಯಂಗಿರ ಉಪಾಸಕರಾದ doctor Y S K Acharya ಗುರುಗಳು. ಬನ್ನಿ, ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ ಪರಮಗುರುಭ್ಯೋ ನಮಃ. ರೀಂ ಭುವನೇಶಿ ಮಹಾಮಾಯೆ ಸೂರ್ಯಮಂಡಲರೂಪಿಣಿ ನಮಾಮಿ ವರದಂ ಶುಭಂ ಕಾಮಾಖ್ಯ ರೂಪಿಣಿ ಶಿವೆ. ಹೈಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ಲಲಿತಾಂಬಿಕಾಯೈ ನಮಃ. ಶ್ರೀ ವಿಷ್ಣುರೂಪಾಯ ನಮಃ ಶಂಕರಾಯ.
ಗುರೂಜಿ, ಮೊದಲಿಗೆ ಈ ದಿನದ ವಿಶೇಷತೆ ಏನು, ಇದರ ಜೊತೆಗೆ ಪರಿಹಾರಗಳನ್ನ ತಿಳಿಸ್ಕೊಡಿ.
ಖಂಡಿತ. ಮುಂಚಿತವಾಗಿ ನಮ್ಮ ಎಲ್ಲ ವೀಕ್ಷಕರಿಗೂ ಹಾಗೆ ನನ್ನ ದೇಶದ ಅನ್ನದಾತರಾದಂಥ ರೈತರಿಗೂ, ಜೊತೆಗೆ ನನ್ನ ದೇಶವನ್ನು ಸುಭದ್ರವಾಗಿ ಇವತ್ತಿನ ದಿವಸ ಕಾಪಾಡ್ತಾ ಇರ್ತಕ್ಕಂಥ ಎಲ್ಲ ಸೈನಿಕ ಮಿತ್ರರಿಗೂ ಕೂಡ ನನ್ನ ಆರಾಧ್ಯ ಮಾತೆಯಾದ ಮಾ ಕಾಮಾಖ್ಯ ಪ್ರತ್ಯಂಗಿರಾ ದೇವಿಯು ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ದಯಪಾಲಿಸಿ ಅವರೆಲ್ಲರ ಆಶೋತ್ತರಗಳನ್ನು ಕೂಡ ನೆರವೇರಿಸಲಿ ಅಂತೇಳಿ ಆ ಜಗದಂಬೆಯ ಅಡಿದಾವರಗಳಿಗೆ ವಂದಿಸುತ್ತಾ ಇವತ್ತಿನ ಸ್ವಸ್ತಿ ಶ್ರೀ ವಿಶ್ವಾವತ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೇ ಹಿಮಂತ ಋತುವಿನ ಪುಷ್ಯಮಾಸ ಕೃಷ್ಣ ಪಕ್ಷದ ನವಮಿ ತಿಥಿಯು ಇರತಕ್ಕಂಥದ್ದು. ಅದರಲ್ಲೂ ಕೂಡ ಸೋಮವಾರ ಸ್ವಾತಿ ನಕ್ಷತ್ರ ಬಂದಿರತಕ್ಕಂಥದ್ದು. ಏನು ಈ ಸೋಮವಾರ ಸ್ವಾತಿ ನಕ್ಷತ್ರಯುಕ್ತವಾಗಿ ಬಂದಾಗ ಪಾರ್ವತಿ ಪರಮೇಶ್ವರನಾಗಿರ್ತಕ್ಕಂಥ ಆ ಪರಮೇಶ್ವರನ ಸುದಿನವಾದ ಸೋಮವಾರದ ದಿನ ಮಹಾವಿಷ್ಣುವಿನ ನಕ್ಷತ್ರ ಬಂದಿರತಕ್ಕಂಥದ್ದು ವಿಶೇಷತೆ. ಏನು ಮಹಾವಿಷ್ಣುವಲ್ಲಿ ಅನೇಕ ರೂಪವಾದಂಥ ಅವತಾರಗಳಿರ್ತಕ್ಕಂಥದ್ದೇ. ಅದರಲ್ಲಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಅವತಾರ. ಈ ಲಕ್ಷ್ಮೀ ನರಸಿಂಹನು ಅಂತಕ್ಕಂಥವನು ಯಾಕೆಂದರೆ ಉಗ್ರ ಸ್ವರೂಪನಾಗಿರ್ತಕ್ಕಂಥವನು, ಅವನ ವಿಶೇಷತೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದಾಗಿದೆ. ಈ ಸ್ವಾತಿ ನಕ್ಷತ್ರಕ್ಕೆ ಅಧಿಕಾರಕನಾಗಿರ್ತಕ್ಕಂಥವನು ರಾಹು. ಈ ರಾಹುವಿನ ದೋಷಾದಗಳಿದ್ದಾವೆ ಅಂದರೆ ರಾಹು ಶರೀರಕ್ಕೆ ಸಂಬಂಧಪಟ್ಟ ಅಂತ ಪಟ್ಟಿರ್ತಕ್ಕಂಥವನು. ರಾಹುವಿನೊಟ್ಟಿಗೆ ಕುಜನೇನಾದರೂ ಸೇರಿದಾಗ, ರಕ್ತಕಾರಕನೊಟ್ಟಿಗೆ ರಾಹು ಇದ್ದಾಗ ಶರೀರಕ್ಕೆ ಅಂದರೆ ರಕ್ತ ಸಂಬಂಧಿತವಾದ ರೋಗಾದಿಗಳು ಬರ್ತಿರ್ತವೆ. ಅಂದರೆ ಅಲರ್ಜಿ ಅಂತಕ್ಕಂಥದ್ದು, ಈ ಸ್ಕಿನ್ ಡಿಸೀಸ್ ಎಲ್ಲ ಬರ್ತಕ್ಕಂಥದ್ದು ರಾಹುವಿನ ಯುಕ್ತವಾಗಿದ್ದಾಗ. ಅಂತಹ ಈ ಶರೀರದ ಸಮಸ್ಯೆಗಳು, ಶರೀರದ ಮೇಲೆ ಈ ರೋಗ ರುಜಿನಗಳು ನಮ್ಮನ್ನು ಹರಡ್ತಾ ಇದೆ, ಬಾಧಿಸ್ತಾ ಇದೆ. ಇವತ್ತು ಏನೇನೋ ಕಾಯಿಲೆಗಳು ಅದರಲ್ಲಿ ಸಂಬೋಧನೆ ಇದೆ, ಹೆಸರುಗಳು, ಈ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳಿದ್ದಂಥವ್ರು ಇವತ್ತಿನ ದಿವಸ ವಿಶೇಷವಾಗಿ ಒಂದು ಮಂತ್ರ, ನರಸಿಂಹನ ಮಂತ್ರ. ಅದರಲ್ಲೂ ಸಾಂಬಶಿವನ ಇವತ್ತು ಯಾಕಂದರೆ ಸೋಮವಾರದ ನಾವು ಸಹಜವಾಗಿ ಎಲ್ಲ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ. ಸಾಂಬಶಿವನ ಆ ದರ್ಶನದೊಂದಿಗೆ ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿ ಓಂ ಪರಂಜಯ ಲಕ್ಷ್ಮೀ ನರಸಿಂಹಾಯ ನಮಃ, ಪರಂಜಯ ಲಕ್ಷ್ಮೀ ನರಸಿಂಹಾಯ ನಮಃ, ಪರಮ್ಮಲ್ಲ ಪರಂಜಯ ಲಕ್ಷ್ಮೀ ನರಸಿಂಹಾಯ ನಮಃ, ಓಂ ಪರಂಜಯ ಲಕ್ಷ್ಮೀ ನರಸಿಂಹಾಯ ನಮಃ ಅಂತೇಳಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಾನಕ್ಕೆ ಸೋಮವಾರದ ದಿವಸ ವಿಶೇಷವಾಗಿ ತುಳಸಿಯನ್ನು ತಗೊಂಡೋಗಿ ನರಸಿಂಹನಿಗೆ ಅರ್ಪಿಸಿ ಅವನಲ್ಲಿ ಅನನ್ಯವಾಗಿ ಪ್ರಾರ್ಥನೆ ಮಾಡಿಕೊಂಡು ನೀವು ಬಂದಾಗ ನಿಮ್ಮ ಶರೀರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಧವಾದ ಸ್ಕಿನ್ ಡಿಸೀಸು ಖಂಡಿತವಾಗಿ ನಿವೃತ್ತಿ ಆಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಹಾಗಂತ ವೈದ್ಯರನ್ನು ಸಂಪರ್ಕಿಸೋದಲ್ಲ, ವೈದ್ಯರನ್ನು ಸಂಪರ್ಕಿಸಿದ್ರೂ ಕೂಡ ತುಂಬ ದಿನಗಳು ನಿಮ್ಮನ್ನು ಎಳಿತಾ ಇರ್ತಕ್ಕಂಥದ್ದು, ವಿರಳ ದಿನಗಳಲ್ಲಿ ಅದು ಕಡಿಮೆ ಆಗ್ತಕ್ಕಂಥ ಎಲ್ಲ ಅವಕಾಶಗಳು ಇರ್ತಕ್ಕಂಥದ್ದಾಗಿರುತ್ತೆ. ಮಾಡಿ ಶುಭವಾಗಲಿ.
ಖಂಡಿತ ಗುರುಜಿ. ಇನ್ನು ಈ ವಿವಾಹಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ ಕೆಲವರ ಜಾತಕದಲ್ಲಿ ಈ ಕುಜದೋಷ ಇರುತ್ತೆ ಅಂತ ಹೇಳ್ತಾರೆ. ಈ ಕುಜದೋಷ ಅಂದ್ರೆ ಏನು ಅಂತ?
ಸಹಜವಾಗಿ ಇವತ್ತು ಏನಾಗಿದೆ, ನಮ್ಮದು ನೈನ್ ಪ್ಲಾನೆಟ್ಸ್ ಅಂತ ನಾವೇನು ಕರಿತೀವಿ, ಒಂಬತ್ತು ಗ್ರಹಗಳಿದ್ದಾವೆ. ಈ ಗ್ರಹಗಳು ಅವರದೇ ಆದಂಥ ವ್ಯಕ್ತಿತ್ವಗಳಿರ್ತವೆ. ಈಗ ಬುಧನು ಜ್ಞಾನಕಾರಕನಾಗಿರ್ತಾನೆ, ಬುದ್ಧಿಗೆ ಕಾರಕನಾಗಿರ್ತಾನೆ. ರವಿ ಆತ್ಮಕಾರಕನು, ಅಧಿಕಾರಕಾರಕನಾಗಿರ್ತಾನೆ. ಚಂದ್ರನ ಮನಃಕಾರಕನಾಗಿರ್ತಾನೆ. ಜೀವನದ ಎಲ್ಲ ಆಗು ಹೋಗುಗಳಿಗೂ ಕೂಡ ಚಂದ್ರನ ಮೇಲೆ ಪ್ರಭಾವನೆ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗೆ ಕುಜನು ಕೂಡ ಒಂದು ಗ್ರಹ. ಸೂರ್ಯಾದಿ ಎಲ್ಲ ಗ್ರಹಗಳು ಕೂಡ ರಾಜಗ್ರಹಗಳು ಅಂತ ಕೆಲವಿರ್ತವೆ, ಪುರುಷ ಗ್ರಹಗಳು, ಸ್ತ್ರೀ ಗ್ರಹಗಳು ಅಂತ. ಈ ಗ್ರಹಯುದ್ಧ ಅಂತಕ್ಕಂಥದ್ದು ಇರುತ್ತೆ. ಜಾತಕದಲ್ಲಿ ನಾವು ಕುಜದೋಷ ಎಲ್ಲಿಂದ ನಾವು ಪ್ರಾರಂಭವನ್ನು ಮಾಡ್ತೀವಿ ಅಂದರೆ, ಸಹಜವಾಗಿ ಇವತ್ತೇನಾಗ್ಬಿಟ್ಟಿದೆ, ಕುಜದೋಷ ಅಂದರೆ ಏನೋ ಒಂದು ಕೆಲವು ಮನೆಗಳಲ್ಲಿದೆ. ಅದೇನಪ್ಪ ಅಂದರೆ ಜನ್ಮ, ದ್ವಿತೀಯ, ಚತುರ್ಥ, ಸಪ್ತಮ, ಅಷ್ಟಮ, ದ್ವಾದಶ ಭಾವ ಅಂತ ಈ ಒಂದು ಹನ್ನೆರಡು ಭಾವಗಳಲ್ಲಿ ಸಹಜವಾಗಿ ಆರು ಭಾವಗಳನ್ನು ಈ ಕುಜನ ಆಕ್ರಮಿಸ್ಕೊಂಡ್ಬಿಟ್ಟಿರ್ತಾನೆ. ಇದು ಎಲ್ಲಿ ಪ್ರಾರಂಭ ಆಗುತ್ತೆ ಅಂದರೆ, ಯಾವ ಮಗಳು, ಹೆಣ್ಣು ಮಗಳು ವಿವಾಹ ವಯಸ್ಕಳಾಗಿ ಬಂದು ನಿಂತಾಗ ಕಳತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮದುವೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ಮಾತ್ರ ಕುಜನನ್ನು ನಾವು ಪರಿಗಣನೆಗೆ ತಗೊಳ್ತೀವಿ. ಹಾಗಿದ್ದಾಗ ಹಾಗೆ ಎಲ್ಲರ ಜಾತಕದಲ್ಲೂ ಕೂಡ ಪ್ರತಿಶತ ತೊಂಬತ್ತು ಪರ್ಸೆಂಟ್ ಕುಜದೋಷ ಇರ್ತಕ್ಕಂಥ ಜಾತಕಗಳೇ ಇರ್ತವೆ.
ಓ ಹಾಂ
ಹಾಗಿದ್ದಾಗ ಖಂಡಿತ ಅದು ದೋಷ ಅಲ್ಲ. ಕುಜ ಅಂತಕ್ಕಂಥವನು ಒಂದು ಡೈನಾಮಿಕಲ್ ಪರ್ಸನ್, ಅವನು ಅವನು ದೃಢತೆ ಹೆಚ್ಚಿರುತ್ತೆ.
ಹ್ಮ್
ಈಗ ಸೈನಿಕರಿಗೆ ಅವ್ರಿಗೆ ಪೌರುಷ ಇಲ್ಲ ಅಂದರೆ ಅವ್ರು ಕೆಲಸ ಮಾಡಲಿಕ್ಕೆ ಆಗಲ್ಲ.
ಹ್ಮ್
ವೀರಾವೇಶತ್ವವಾಗಿ ಅವರು ನಮ್ಮ ದೇಶವನ್ನು ಕಾಯ್ತಾ ಇದ್ದಾರೆ ಅಂದರೆ ಪೌರುಷತ್ವ ಇರ್ತಕ್ಕಂಥದ್ದು ಅಂದರೆ ಗುಣಧರ್ಮದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ ಅಂತಕ್ಕಂಥದ್ದಷ್ಟೇ.
ಹ್ಮ್
ಆ ಗುಣಧರ್ಮದ ವ್ಯತ್ಯಾಸವೇ ಕುಜದೋಷ ಅಂತಕ್ಕಂಥದ್ದನ್ನು ಏನಂದರೆ ಬಾಂಡ್ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಕುಜದೋಷ ಅಂದರೆ ಯಾವುದೋ ಒಂದು ಸಣ್ಣದಾಗಿ ಜಾತಕ ನೋಡಿದ ತಕ್ಷಣ ಜಾತಕದಲ್ಲಿ ಓ ಅಂದರೆ ಅಯ್ಯೋ ನಿಮ್ಮ ಮಗಳಿಗೆ ಕುಜದೋಷ ಇದೆ, ಖಂಡಿತ ಅದು ಅಪವಾದ.
ಹ್ಮ್ ಹ್ಮ್
ಈ ಅಪವಾದವನ್ನು ನಾವು ಯಾವ ಯಾವುದೇ ಕಾರಣಕ್ಕೂ ಕೂಡ ಶಾಸ್ತ್ರವನ್ನು ಒಪ್ಪಿ, ಆದರೆ ಮೌಢ್ಯತೆಗಳನ್ನು ಒಪ್ಪಬೇಡಿ.
ಹ್ಮ್ ಹ್ಮ್
ಮನುಷ್ಯನಿಗೆ ಈ ಅನಲೈಸ್ ಮಾಡಿದಾಗ ಕುಜದೋಷ ಪಂಚಮದಲ್ಲಿದ್ದರೂ ಕುಜಕ್ಕೆ ಸಂಬಂಧಪಟ್ಟಂಥ ಗ್ರಹ ದೋಷ ಆಗುತ್ತೆ. ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ ಏನೆಲ್ಲ ಸಮಸ್ಯೆಗಳು ಇದಕ್ಕೆ ಬರುತ್ತೆ ಅಂತಕ್ಕಂಥದ್ದು. ಯಾಕೆ ಅಂದರೆ ಜನ್ಮದಲ್ಲಿ ಕುಜ ಇದ್ದ ಅಂತ ಇಟ್ಕೊಳ್ಳಿ, ಅವ್ರೇನು ಮಾಡ್ತಾರೆ, ನಾನು ಆಗಲೇ ಹೇಳಿದಾಗೆ ಡೇರ್ ಡೆವಿಲ್ ಇರ್ತಾರೆ. ಅಂದರೆ ನಿಖರತೆ ಇರುತ್ತೆ ಅವ್ರಿಗೆ, ಪ್ರಖರತೆನೂ ಇರುತ್ತೆ, ನಿಖರತೆನೂ ಇರುತ್ತೆ. ಈ ಪ್ರಖರತೆ ಇದ್ದಾಗ ಈಗ ಒಬ್ಬ ರಾಜನ ಮುಂದೆ ಸೈನಿಕನ ಹೋಗಿ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ?
ಇಲ್ಲ. ಹ್ಮ್.
ಸೈನಿಕನ ಕೆಲಸ ಏನು? ರಾಜನ ಆಜ್ಞೆ ಮಾಡಿದ್ದನ್ನ ಸೈನಿಕ ಮಾಡ್ತಕ್ಕಂಥ ಕೆಲಸ. ಸೈನಿಕನಿಗೆ ಕಾರಕನ ಯಾರಪ್ಪ ಅಂದ್ರೆ ಕುಜನೇ ಇರ್ಬೋದು, ಬಟ್ ರಾಜಗ್ರಹ ರವಿಯುಕ್ತನಾಗಿ ಕುಜನ ಬಂದಾಗ ರಾಜಗಾಂಭೀರ್ಯ ಇರುತ್ತೆ ಅವನಿಗೆ. ಅವನು ತಗೊಳ್ಳೋ ಡಿಸಿಷನ್ಸ್ ಒಂದೊಂದು ವಿಪರೀತವಾದದ್ದ ಕಠೋರತ್ವ ಇರುತ್ತೆ. ಆ ಡಿಸಿಷನ್ ಅಂತಕ್ಕಂಥವನು ಈಗ ಶಶಿಮಂಗಳ ಯೋಗ ಅಂತ ಕರಿತೀವಿ. ಈ ಗ್ರಹಯುದ್ಧ ಅಂತಕ್ಕಂಥದ್ದು ಯಾಕೆ ಕುಜನದ್ದು ವಿಪರೀತವಾದಂಥ ದೋಷ ಯಾರಿಗೆ ಯಾವ ಜಾತಕದಲ್ಲಿ ಯಾವ ಲಗ್ನದಲ್ಲಿ ಇರುತ್ತೆ ಅಂದರೆ ಮುಖ್ಯವಾಗಿರ್ತಕ್ಕಂಥದ್ದೇ ಮಿಥುನ ಮತ್ತು ಕನ್ಯಾ ರಾಶಿಗಳಿಗೆ.
ಹ್ಮ್.
ಅದರಲ್ಲೂ ತ್ರಿಪಾದ ಅಂತಕ್ಕಂಥದ್ದಿದೆ. ಮಿಥುನ ರಾಶಿಯಲ್ಲಿ ನೀವು ಲೆಕ್ಕ ಹಾಕೊಂಡಾಗ ಕುಜನ ನಕ್ಷತ್ರ ಮೃಗಶಿರ ನಕ್ಷತ್ರ ಬರುತ್ತೆ.
ಹ್ಮ್.
ಆ ನಕ್ಷತ್ರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಇರುತ್ತೆ ಅಷ್ಟೇ, ಎಪ್ಪತ್ತೈದು ಪರ್ಸೆಂಟ್ ಇರಲ್ಲ, ಯಾಕಂದ್ರೆ ಅವನದೇ ನಕ್ಷತ್ರ. ಹೀಗೆ ನಾವು ಮೇಷ ಮತ್ತು ವೃಶ್ಚಿಕ ರಾಶಿಗೆ ಕುಜನೇ ಅಧಿಪತಿ ಆಗಿರ್ತಾನೆ. ಕುಜನ ಅಧಿಪತಿ ಆಗಿದ್ದಾಗ ಹತ್ತು ಪರ್ಸೆಂಟ್ ಕೂಡ ಇರಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಜನ್ಮದಲ್ಲಿದ್ದಾಗ ಮೇಷ ಲಗ್ನದಲ್ಲೇ ಹುಟ್ಟಿದ್ದಾರೆ ಮಕ್ಕಳು ಅಂತ ಇಟ್ಕೊಳ್ಳೋಣ, ಮತ್ತು ಕುಜದೋಷ ಎಲ್ಲಿ ಬಂತು?
ಹ್ಮ್.
ಹಾಗೆ ಅನಲೈಸ್ ಮಾಡಿದಾಗ ಜಾತಕದ ಹನ್ನೆರಡು ಭಾವಗಳಲ್ಲಿ ಕುಜನು ಚಂದ್ರನೊಟ್ಟಿಗೆ ಎಲ್ಲಿದ್ದಾನೆ, ಶುಕ್ರನೊಟ್ಟಿಗೆ ಎಲ್ಲಿದ್ದಾನೆ, ಅವನು ಎಲ್ಲಿದ್ದಾನೆ, ಅಸ್ತನಾಗಿದ್ದಾನ, ಉಚ್ಚನಾಗಿದ್ದಾನ, ನೀಚನಾಗಿದ್ದಾನ, ಯಾವ ಡಿಗ್ರಿಯಲ್ಲಿದ್ದಾನೆ, ಇದೆಲ್ಲ ದೊಡ್ಡ ಪ್ರೋಸೆಸ್ಸು.
ಹ್ಮ್.
ಜಾತಕ ಅಂತಕ್ಕಂಥದ್ದು ನೋಡಿದ ತಕ್ಷಣ ನಿರ್ಧಾರ ಮಾಡ್ತಕ್ಕಂಥದ್ದಲ್ಲ. ಇನ್ನೊಂದೇನಪ್ಪ ಅಂದರೆ ಹೆಣ್ಣುಮಗಳು ಋತುಮತಿ ಆಗ್ತಾಳೆ, ರಜಸ್ವಲೆ ಅಂತ ನಾವೇನು ಕರಿತೀವೋ, ಪುಷ್ಪವತಿ ಅಂತ ಏನು ಕರಿತೀವೋ, ಅಲ್ಲಿ ತನಕ ಮಾತ್ರ ಕುಜದೋಷ ಇರುತ್ತೆ.
ಹ್ಮ್. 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 ಓಕೆ, ಹಾಂ ಹಾಂ. ಆಮೇಲೆ ಇರೋದಿಲ್ಲ.
ಆ ನಂತರದಲ್ಲಿ ಕುಜದೋಷ ಬರೋದೇ ಇಲ್ಲ.
ಹ್ಮ್ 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 ಹ್ಮ್.
ನೀವು ಹುಡುಗನ ಹುಡುಗಿಯ ಜಾತಕದಲ್ಲಿ ಏನನ್ನ ನೋಡ್ತೀವಿ ನಾವು ಅಂದರೆ, ಮುಖ್ಯವಾಗಿ ಕುಜದೋಷ ಇರ್ತಕ್ಕಂಥವ್ರಿಗೆ ಆ ನೇಚರ್ಗೆ ಸಂಬಂಧಪಟ್ಟಂಥ ಗಿಡವನ್ನು ನೇಚರಲ್ಲಿ ನಾವು, ಯಾಕೆಂದರೆ ಯಾವುದೋ ಒಂದು ಒಳ್ಳೆ ಉತ್ತಮವಾದದ್ದು ಇವಾಗ ಹಣ್ಣು ಬಿಡೋ ಗಿಡನ ತಗೊಂಡೋಗಿ ನಾವು ಬಿದಿರಿನ ಪದೆಯಲ್ಲಿ ಇಡ್ಲಿಕ್ಕಾಗಲ್ಲ.
ಹ್ಮ್. ಹ್ಮ್.
ಬಿದಿರಿನ ಪದೆಗೂ ಹಣ್ಣಿನ ಗಿಡಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಮ್. ಹೌದು. ಹ್ಮ್.
ಸೊ ಹಣ್ಣಿನ ಗಿಡ ಮಾವಿನ ಗಿಡದಲ್ಲಿ, ಮಾವಿನ ತೋಟದಲ್ಲಿ ಮಾವಿನ ಗಿಡನೇ ಬೆಳಿತೀವಿ, ಅದಕ್ಕೆ ಸಂಬಂಧವಾದದ್ದನ್ನು ಬೆಳೆಸ್ಕೊಂಡಾಗ ಅದು ಒಂದಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಬದುಕೊಂಡು ಹೋಗುತ್ತೆ.
ಹ್ಮ್.
ಅದಕ್ಕೆ ವಿರುದ್ಧವಾಗಿದ್ದದ್ದನ್ನು ಯಾವುದೇ ಕಾರಣಕ್ಕೂ ಅದು ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಆಗಲ್ಲ.
ಹ್ಮ್.
ಪ್ರಕೃತಿನೇ ಒಪ್ಕೊಳ್ಳಲ್ಲ ಅಂತಾದಾಗ ಮನುಷ್ಯರು ಹೇಗೆ ಒಪ್ಕೊಳ್ತಾರೆ?
ಹ್ಮ್. ಹೌದು. ಹ್ಮ್.
ಹಾಗೆ ಈ ಕುಜದೋಷ ಅಂತಕ್ಕಂಥದ್ದು ಅಪವಾದಯುಕ್ತವಾದದ್ದು.
ಹ್ಮ್.
ಕುಜದೋಷದಲ್ಲಿ ಮೂರು ವಿಧಾನಗಳಿದ್ದಾವೆ.
ಹ್ಮ್.
ಒಂದು ಕುಜದೋಷ, ಒಂದು ಅಂಗಾರಕ ದೋಷ, ಒಂದು ಮಂಗಳ ದೋಷ ಅಂತ.
ಹ್ಮ್.
ಈಗ ನಾವು ತಮಿಳುನಾಡು ಕಡೆ ಹೋದಾಗ ಶವಾಯ್ ಅಂತಾರೆ, ಈಗ ನಾವು ನಾರ್ತ್ ಕಡೆ ಹೋದಾಗ ಮಂಗ್ಲಿಕ್ ಅಂತಾರೆ, ಮಂಗ್ಲಿಕ್ ದೋಷ ಮಂಗ್ಲಿಕ್ ದೋಷ ಅಂತಾರೆ.
ಹ್ಮ್. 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 ಹ್ಮ್.
ನಾವು ಅಂಗಾರಕ ದೋಷ, ಕುಜದೋಷ, ಮಂಗಳ ದೋಷ ಅಂತ ಸಂಬೋಧನೆಯನ್ನು ಮಾಡ್ತೀವಿ.
ಹ್ಮ್. ಹ್ಮ್.
ಆದರೆ ಯೋಗಪ್ರದನಾದಂತಹ ಕುಜನು ನಿರ ನಿರಂತಕವಾಗಿ ಅವನು ಯಾವುದೇ ಆತಂಕ ಇಲ್ದಿರ ರೋಗ ಯೋಗ ಯೋಗವನ್ನು ಕೊಟ್ಟರೆ ಅವನು ಕೊಡ್ತಾನೆ. ಅತ್ಯಂತ ಜಾತಕದಲ್ಲಿ ಶನಿ ಮತ್ತು ಕುಜರು ಕೊಡುವಷ್ಟು ಪ್ರಬುದ್ಧತೆ ಯಾರು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಹ್ಮ್.
ಓಕೆ, ಖಂಡಿತ ಗುರುಜಿ, ಈ ಬಗ್ಗೆ ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಬಸವರಾಜಪ್ಪ ಅಂತ. ನಮಸ್ತೆ,
ಹಾಂ ನಮಸ್ತೆ ಮೇಡಮ್ ಅವರೇ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹಾಂ, ನಾವು ದಾವಣಗೆರೆ ಜಿಲ್ಲೆಯಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಬಗ್ಗೆನೇ ಕೇಳಕ್ಕಾಯ್ತು.
ಒಂದರಿಂದ ಮೂವತ್ತರೊಳಗೆ ಒಂದು ಸಂಖ್ಯೆ ಹೇಳಿ ಸರ್.
ಹದಿನೈದು
ಹದಿನೆಂಟಾ?
ಹದಿನೈದು ಹದಿನೈದು
ಹದಿನೈದು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ಕಾರ, ಹೇಗಿದ್ದೀರಾ?
ಹಾಂ ನಮಸ್ಕಾರ ಗುರೂಜಿ, ಆರಾಮದೇವಿ ಗುರೂಜಿ. ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಮೇಲೆ ಮೇಲೆ ಆರೋಗ್ಯ ಇರ್ತೈತಿ.
ಇದು ಆರೋಗ್ಯ ಸಮಸ್ಯೆ, ಯಾಕೆಂದರೆ ವಯೋಸಹಜವಾಗಿ ಎಷ್ಟು ರಾಯರ ತಮ್ಮನ್ನು ವಯಸ್ಸು ಕೇಳ್ಬೋದಾ?
ಹಾಂ, ಎಪ್ಪತ್ತೊಂದು ಗುರೂಜಿ.
ಮತ್ತು ವಯೋಮಾನಕ್ಕೆ ಸಹಜವಾಗಿ ನಮ್ಮ ದೇಹದಲ್ಲೂ ಕೂಡ ಪುಷ ಪೌಷ್ಟಿಕತೆ ಅಂತಕ್ಕಂಥದ್ದು ಎಲ್ಲಿ ಆ ಕೊರತೆ ಆಗ್ತಾ ಹೋಗುತ್ತೋ ಆರೋಗ್ಯನೂ ಸ್ವಲ್ಪ ವ್ಯತ್ಯಾಸಗಳಾಗ್ತಕ್ಕಂಥದ್ದಾಗುತ್ತೆ. ಆದರೂ ಏನಪ್ಪ ಅಂದರೆ ಈ ಸಮಯ, ಯಾಕೆಂದರೆ ವಾನಪ್ರಸ್ಥಾಶ್ರಮದಲ್ಲಿದ್ದೀರ ನೀವೆಲ್ಲ, ಈಗ ಸಂತೋಷವಾಗಿ ಮೊಮ್ಮಕ್ಕಳೊಟ್ಟಿಗೆ ಮಗನೊಂದಿಗೆ ಸಾಂಸಾರಿಕ ಜೀವನವನ್ನು ಸಂತೋಷವಾಗಿ ನಡೆಸುವಂಥ ಸಮಯ.
ಹ್ಞೂ ಹ್ಞೂ ಗುರೂಜಿ,
ಹಾಗಾಗಿ ದೇವರ ನಾಮಸ್ಮರಣೆ ಏನು ಹೇಳುತ್ತೆ ಶಾಸ್ತ್ರ ಅಂದರೆ, ಕೃಷ್ಣ ಒಂದು ಕಡೆ ಹೇಳಿದ್ದಾನೆ, ನೀನು ಅತ್ ಅಂತ್ಯಕಾಲದಲ್ಲಿ ಒಂದೇ ಒಂದು ಸಲ ನನ್ನ ನಾಮಸ್ಮರಣೆ ಮಾಡ್ಕೊಂಬಿಡಪ್ಪ, ನಿನಗೆಲ್ಲ ಮೋಕ್ಷವನ್ನು ಕೊಡ್ತೀನಿ ಅಂತ ಹೇಳ್ತಾನೆ.
ಹೌದು ರೀ ಗುರೂಜಿ.
ಹಾಗಾಗಿ ಈ ಕರ್ಮ ಅಂತಕ್ಕಂಥದ್ದು ಸಂಚಿತ ಪ್ರಾರಬ್ಧಯುತವಾದ ಬಂದಂಥ ಈ ಶರೀರಕ್ಕೆ ಹಲವಾರು ಸಮಸ್ಯೆಗಳು ಕಾಡ್ತಾ ಇರ್ತಕ್ಕಂಥದ್ದಾಗಿರುತ್ತೆ.
ಹ್ಞೂ
ಮನೆ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ.
ಇರ್ತಾವೆ.
ಖಂಡಿತ ನೀವೇನು ಮಾಡಬೇಕಪ್ಪ ಅಂದರೆ ನರಸಿಂಹನನ್ನು ಅಥವಾ ಉಗ್ರ ದೇವತೆಗಳನ್ನು ಪ್ರಾರ್ಥನೆ ಮಾಡೋದ್ರಿಂದ ಈ ಆರ್ಥಿಕ ಸಮಸ್ಯೆಗಳಂತಕ್ಕಂಥದ್ದು, ಯಾಕೆಂದರೆ ಈಗ ಪ್ರತ್ಯಂಗಿರ ಹೀಗೆ ಆ ಉಗ್ರ ದೇವತೆಗಳನ್ನು ಪ್ರಾರ್ಥನೆ ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿಯನ್ನು ಕಾಣಬಹುದಾಗಿರ್ತಕ್ಕಂಥದ್ದಾಗಿರುತ್ತೆ.
ಹ್ಞೂ ಪ್ರತ್ಯಂಗಿರಿ ದೇವಿ ದಿವಸ ಆರಾಧನೆ ಮಾಡ್ತಾರೆ ನಾವು.
ಓಕೆ ಓಕೆ, ಧನ್ಯವಾದ ಕರೆ
ಏನಂದ್ರಿ?
ಪ್ರತ್ಯಂಗಿರಿ ದೇವಿನ ದಿವಸ ನೆನೆಸ್ತಾರೆ ರೀ ಗುರೂಜಿ.
ಮಾಡಿದ್ದಕ್ಕೆ. ಹೇಳಿ.
ಆ ಪ್ರತ್ಯಂಗಿರಿ ದೇವಿನ ದಿವಸ ಆರಾಧನೆ ಮಾಡ್ತಾರೆ, ನಾವು ನೆನೆಸ್ತಾ ಇರ್ತಾರೆ.
ಮಾಡಿ ಒಳ್ಳೇದು. ನೋಡಿ, ಅವಳೇ ಹೇಳಿಸಿದಾಳೆ, ನೀವು ಯಾವಾಗ ನೀವು ಮನಸ್ಸಿನಲ್ಲಿ ಅಮ್ಮನವರನ್ನು ನೀವು ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಿದ್ದೀರೋ ಸರ್ವಸ್ವರೂಪಿಯಾಗಿರ್ತಕ್ಕಂಥ ಜಗದಂಬೆ ಆಕೆ ಹೇಳ್ಕೊಳ್ತಾಳೆ.
ಹ್ಞೂ ಹೌದು ರೀ.
ಹಾಗಾಗಿ ಅವಳನ್ನೇ ಅನ ಆಶ್ರಯಿಸಿ ಖಂಡಿತ ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಗುರೂಜಿ, ಇನ್ನು ಕುಜದೋಷದ ಬಗ್ಗೆ ಹೇಳ್ತಾ ಇದ್ರಿ, ಅದಕ್ಕೂ ಮುನ್ನ ಈ ದಿನದ ರಾಶಿಫಲವನ್ನು ತಿಳಿಸ್ಕೊಡಿ.
ಮುಖ್ಯವಾಗಿ ಎಲ್ಲ ಗ್ರಹಗಳು, ಯಾಕೆಂದರೆ ದೈವಾಧೀನಂ ಜಗತ್ಸರ್ವಂ ಗ್ರಹಾಧೀನಂತೂ ಮಾನವ ಅಂತೇಳಿ ನಮ್ಮೆಲ್ಲರ ಮೇಲೆ ಗ್ರಹಗಳ ಪ್ರಭಾವ ಇರುತ್ತೆ.
ಹ್ಮ್ ಹ್ಮ್
ಗ್ರಹಗಳನ್ನು ಪ್ರಾರ್ಥನೆ ಮಾಡಿ ಲೋಕವೆಲ್ಲವೂ ಕೂಡ ಸುವೀಕ್ಷಿತವಾಗಿರಲಿ ಅಂತೇಳಿ ಆ ಗ್ರಹಗಳಲ್ಲಿ ನಮಸ್ಸೂರ್ಯಾಯ ಚಂದ್ರಾಯ ಶೀತರುಚಯೇ ಧರಣೀಸುತಾಯ ಸೌಮ್ಯಾಯ ದೇವಗುರುವೇ ಭೃಗನಂದನಾಯ ಸೂರ್ಯಾತ್ಮಜಾಯ ಭುಜಗಾಯ ಚ ಕೇತುವೇ ಚ ನಿತ್ಯಂ ನಮೋ ಗುರುವೇ ವರಾಯ ಆದಿತ್ಯಾದಿ ನವಗ್ರಹ ದೇವತಾಯೈ ನಮಃ.
ಹ್ಮ್
ಗ್ರಹಗಳ ಪ್ರಾರ್ಥನೆಯೊಂದಿಗೆ ಇವತ್ತಿನ ವಿಶೇಷವಾಗಿ ದ್ವಾದಶ ರಾಶಿಗಳ ಬ ನಾವು ಬಗ್ಗೆ ಗಮನವನ್ನು ಗಳಿಸಿದಾಗ ಮೇಷರಾಶಿ. ಈ ಮೇಷರಾಶಿಯಲ್ಲಿ ಇವತ್ತಿನ ದಿವಸ ಹುಟ್ಟಿರ್ತಕ್ಕಂಥವ್ರಿಗೆ ಆರ್ಥಿಕವಾದಂಥ ಸುಧಾರಣೆ ಸಿಗ್ತಕ್ಕಂಥದ್ದಾಗಿರುತ್ತೆ. ಕುಟುಂಬದವರೊಂದಿಗೆ ದೂರದ ಪ್ರಯಾಣ ಮಾಡುವಂತಹ ಸುಯೋಗ, ಆತ್ಮವಿಶ್ವಾಸದೊಂದಿಗೆ ಇವತ್ತಿನ ಎಲ್ಲ ಕೆಲಸ ಕಾರ್ಯಗಳನ್ನು ಈ ಮೇಷರಾಶಿಯವರು ಮಾಡಿದ್ದೇ ಆದರೆ ಖಂಡಿತ ಶುಭವಾಗುತ್ತೆ. ಇನ್ನಷ್ಟು ಶುಭವನ್ನು ಕಾಣಬೇಕಾದರೆ ಇವತ್ತಿನ ದಿವಸ ಈ ಮೇಷರಾಶಿಯವರು ಮುಖ್ಯವಾಗಿ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ, ಸಾಂಬಶಿವನ ದರ್ಶನ ಮಾಡ್ತಕ್ಕಂಥದ್ದು ಅತ್ಯಂತ ಶುಭವಾಗುತ್ತೆ. ಮುಂದಿನ ರಾಶಿ ವೃಷಭ ರಾಶಿಯಾಗಿರುತ್ತೆ. ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಹೊಸ ಕಾರ್ಯಗಳಿಗೆ ಆ ಒಂದು ಯೋಜನೆ ಕೊಡ್ತಕ್ಕಂಥದ್ದು, ಚಾಲನೆ ಕೊಡ್ತಕ್ಕಂಥದ್ದಾಗಿರುತ್ತೆ.
ಭೂ ವ್ಯವಹಾರಾದಿಗಳಲ್ಲಿ ಇವತ್ತಿನ ದಿವಸ ಅತ್ಯಂತ ಸುಭದ್ರವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥದ್ದು. ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥವ್ರಿಗೂ ಈ ರೀತಿ ಭೂಮಿ ಸಂಬಂಧಿತವಾದಂಥ ವಿಚಾರಾದಿಗಳಲ್ಲಿ ಅನುಕೂಲಕರವಾಗಿರ್ತಕ್ಕಂಥದ್ದು. ಆದರೆ ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ ಸ್ನೇಹಿತರೂ ಕೂಡ ನಿಮಗೆ ಸಹಾಯವನ್ನು ಮಾಡ್ತಕ್ಕಂಥ ಸುದಿನವಾಗಿರುತ್ತೆ. ಹಾಗಾಗಿ ವೃಷಭ ರಾಶಿಯವರು ಇವತ್ತಿನ ದಿವಸ ಭೂವರಾಹನನ್ನ ಪ್ರಾರ್ಥನೆ, ಸಾಂಬಶಿವನ ದರ್ಶನ ಇನ್ನಷ್ಟು ಶುಭವಾಗುತ್ತೆ. ಮುಂದಿನ ರಾಶಿ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ದೀರ್ಘಕಾಲದ ರೋಗಗಳು ಸ್ವಲ್ಪ ಉಲ್ಬಣಗೊಳ್ತಕ್ಕಂಥ ಸಂಭವ ಇದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ. ಇವತ್ತಿನ ದಿವಸ ಹೊಸ ಅವಕಾಶಗಳನ್ನು ಹುಡುಕಿಕೊಂಡು ಹೋಗುವಂತಹ ಸುಸಂದರ್ಭ. ದೀರ್ಘವಾಗಿ ಎಷ್ಟೋ ದಿನಗಳಿಂದ ಆ ಕಾರ್ಯ ನಮ್ಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಕ್ಕಂಥ ಮನೋವ್ಯಾಧಿ ನಿಮ್ಮನ್ನು ಕಾಡ್ತಾ ಇರ್ತಕ್ಕಂಥದ್ದಾಗಿರುತ್ತೆ. ಅಂಥವ್ರಿಗೆ ಇವತ್ತಿನ ದಿವಸ ಖಂಡಿತವಾಗಿ ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮಿಥುನ ರಾಶಿಯವರು ಇವತ್ತಿನ ದಿವಸ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜರಾಜ ರಾಜರಾಜೇಶ್ವರ ಸಯುಕ್ತವಾಗಿ ಆ ಸಾಂಬಶಿವನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇನ್ನಷ್ಟು ಶುಭವಾಗುತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಕುಟುಂಬದಲ್ಲಿ ಸಹಕಾರ ಸಿಗ್ತಕ್ಕಂಥದ್ದಾಗಿರುತ್ತೆ. ಆರೋಗ್ಯದಲ್ಲಿ ಕೂಡ ಎಷ್ಟೋ ದಿನಗಳಿಂದ ಏನೋ ಸಾಮರಸ್ಯಕರವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳಿದ್ದಂಥವ್ರು ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗ್ತಕ್ಕಂಥದ್ದು. ಹಣಕಾಸಿನಲ್ಲಿ ಸ್ವಲ್ಪ ಮುಗ್ಗಟ್ಟಾಗ್ತಕ್ಕಂಥದ್ದಾಗಿರುತ್ತೆ. ಯಾವುದೋ ಬರಬೇಕಾದಾಗ ಹಣ ಸರಿಯಾದ ಸಮಯಕ್ಕೆ ಬಾರದ ಹಾಗೆ ಸ್ವಲ್ಪ ಆ ಮನಸ್ಸಿನ ಮೇಲೆ ಸ್ವಲ್ಪ ಪ್ರಭಾವವನ್ನು ಬೀರ್ತಕ್ಕಂಥದ್ದಾಗಿರುತ್ತೆ. ಕಟಕ ರಾಶಿಯವರು ಇವತ್ತಿನ ದಿವಸ ಸಾಂಬಶಿವನ ದರ್ಶನದೊಂದಿಗೆ ವಿಶೇಷವಾಗಿ ಆಂಜನೇಯನ ಪ್ರಾರ್ಥನೆ, ತಾಯಿ ದುರ್ಗೆಯ ಪ್ರಾರ್ಥನೆ ಮಾಡೋದ್ರಿಂದ ಇನ್ನಷ್ಟು ಶುಭವನ್ನು ಕಾಣ್ತೀರ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಶಿವಕುಮಾರ್ ಅಂತ, ಮಾತಾಡ್ಸೋಣ. ನಮಸ್ತೆ. ನಮಸ್ತೆ ಸರ್,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೇಡಮ್ ಮೈಸೂರಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಕೇಳಬೇಕು ಮೇಡಮ್.
ಒಂದರಿಂದ ಮೂವತ್ತರೊಳಗೆ ಒಂದು ಸಂಖ್ಯೆ ಹೇಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಅಷ್ಟರೊಳಗೆ ಒಂದು ಸಂಖ್ಯೆ ಹೇಳಿ ಸರ್.
ಹತ್ತು, ಒಂಬತ್ತು. ಒಂದು ಸಂಖ್ಯೆ ಹೇಳಬೇಕು ಮೇಡಮ್.
ಹಾಂ, ಒಂದು ಹೇಳಿ.
ಎಂಟು ಮೇಡಮ್.
ಎಂಟು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಗುರೂಜಿ.
ಹೇಗಿದ್ದೀರಾ ಅಂದೆ.
ಎಂಟು ಎಂಟು.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ,
ಏನು ಏನು ನಿಮ್ಮ ಸಮಸ್ಯೆ ಏನು ಹೇಳಿ ಹೋಗ್ಲಿ, ನಿಮ್ಮ ಸಮಸ್ಯೆ ಏನು?
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಕಾಲ್ ಕಟ್ ಆಗುತ್ತೆ. ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರೂಜಿ. ನಮಸ್ತೆ.
ಹಲೋ,
ನಮಸ್ತೆ, ನಿಮ್ಮ ಹೆಸರು?
ಜಯಲಕ್ಷ್ಮಿ ಅಂತ,
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೈಸೂರಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಅದೇ ನನ್ನ ಮನೆ ಬಗ್ಗೆ ಕೇಳಿದೆ ಮೇಡಮ್.
ಮನೆ ಬಗ್ಗೆನಾ?
ಅವರು ಪೂಜೆ ಮಾ ಹಾಂ ಮನೆ ಬಗ್ಗೆ, ಮನೆ ಕಟ್ಟೋದ್ರ ಬಗ್ಗೆ ಕೇಳಿದ್ದೆ.
ಹ್ಞೂ, ಓಕೆ, ಒಂದರಿಂದ ಮೂವತ್ತರೊಳಗೆ ಒಂದು ಸಂಖ್ಯೆ ಹೇಳಿ.
ಹಾಂ, ಎಂಟು ಗುರು.
ಎಂಟು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ನಮಸ್ಕಾರ ತಾಯಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಗುರುಗಳೇ.
ಅಮ್ಮ, ಏನು ನಿಮ್ಮ ಪ್ರಶ್ನೆ ತಾಯಿ?
ಅದೇ ಮನೆ ನಾವು ಕಟ್ಟಬೇಕು, ಕಟ್ಟೋಕ್ಕೆ ಆಯ್ತಿಲ್ಲ ಗುರುಗಳೇ, ಅದರಿಂದ.
ನೀವು ಒಂದು ಕೆಲಸ ಮಾಡಿ, ನಾನು ಕಳೆದ ಸಂಚಿಕೆಯಲ್ಲಿ ಏನು ಪರಿಹಾರ ಕೊಟ್ಟಿದ್ನೋ ನನಗೆ ಗೊತ್ತಿಲ್ಲ, ಈಗ ನೀವು ಸೂಚನೆ ಮಾಡಿರೋ ಸಂಖ್ಯೆ ಮೇಲೆ ಪ್ರಾರ್ಥನೆಯನ್ನು ಮಾಡಿ ಹೇಳ್ತಾ ಇದ್ದೇನೆ. ನಿಮಗೆ ಖಂಡಿತ ಆ ಯೋಗ ಖಂಡಿತ ಇದೆ ತಾಯಿ, ಚಿಂತೆ ಮಾಡುವ ಅಗತ್ಯ ಇಲ್ಲ. ನೀವೊಮ್ಮೆ ಕುಟುಂಬದವರ ಆದಿಯಾಗಿ ಎಲ್ಲರೂ ಕೂಡ ಆ ಒಂದು ವೈಕುಂಠ ಒಡೆಯನಾಗಿರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ್ವರನ ಸ್ವಾಮಿ ಅಂದರೆ ತಿರುಪತಿಗೊಮ್ಮೆ ಕುಟುಂಬ ಸಮೇತರಾಗಿ ಹೋಗಿ ಅಲ್ಲಿ ಕಪಿಲ ನದಿಯಲ್ಲಿ ಸ್ನಾನವನ್ನು ಮಾಡಿ, ತಿರುಪತಿಯಿಂದ ಆ ಅಂದರೆ ಆ ಆ ಕ್ಷೇತ್ರದಿಂದ ಸ್ವಲ್ಪ ಮಣ್ಣನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲಿಟ್ಟು ಪ್ರಾರ್ಥನೆ ಮಾಡಿ, ನಮ್ಮ ಮೇಲುಕೋಟೆ ಸಮೀಪ ಇರತಕ್ಕಂಥ ಆ ವರಾಹನ ಸನ್ನಿಧಾನಕ್ಕೂ ಕೂಡ ಒಂದೊಮ್ಮೆ ಹೋಗಿ ಬನ್ನಿ ತಾಯಿ, ಖಂಡಿತ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ.
ಖಂಡಿತ ನೀವು ಈ ಮನೆ ಈ ವರ್ಷದಲ್ಲಿ ಮನೆ ಯೋಗ ಭಾಗ್ಯಗಳು ಕೂಡ ನಿಮ್ಗೆ ಇರ್ತಕ್ಕಂಥದ್ದಾಗಿರುತ್ತೆ. ಒಳ್ಳೆಯದಾಗಲಿ ತಾಯಿ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ವಾಣಿ ಅಂತ. ನಮಸ್ತೆ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹೊಳಲ್ಕೆರೆಯಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ಒಂದರಿಂದ ಮೂವತ್ತರೊಳಗೆ ಒಂದು ಸಂಖ್ಯೆ ಹೇಳಿಮಾ.
ಒಂಬತ್ತು ಮೇಡಮ್.
ಒಂಬತ್ತು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮಾ.
ನಮಸ್ಕಾರ ತಾಯಿ, ಹೇಗಿದ್ದೀರಾ
ಚೆನ್ನಾಗಿದ್ದೀನಿ ಗುರುಗಳೇ.
ಅಮ್ಮ? ಏನು ನಿಮ್ಮ ಪ್ರಶ್ನೆ ಏನಿದೆ ತಾಯಿ?
ತುಂಬಾ ಕಷ್ಟಪಟ್ಟು ಸ್ವಾಮಿಗಳೇ, ಇನ್ನು ಮುಂದಕ್ಕಾದ್ರೂ ನನ್ನ ಜೀವನ ಚೆನ್ನಾಗ್ ಆಗುತ್ತಾ ಇಲ್ಲ, ಮಕ್ಕಳು ನಮ್ಮ ಮನೆಯವರು.
ಖಂಡಿತ ಒಳ್ಳೆಯದಾಗುತ್ತೆ ತಾಯಿ. ಭಾಗ್ಯೋದಯ ಖಂಡಿತ ನಿಮ್ಮ ಬದುಕಿನಲ್ಲಿ ಭಾಗ್ಯ ಇದೆ. ಒಂಬತ್ತನೇ ಮೇಲೆ ಯಾಕೆಂದರೆ ಸ್ವಲ್ಪ ಏನೋ ಮನಸ್ಸಿನ ಮೇಲೆ ಪ್ರಭಾವ ಇರತಕ್ಕಂಥದ್ದಾಗಿರುತ್ತೆ, ನಿತ್ಯ ನಿರಂತರವಾಗಿ ಒತ್ತಡಗಳು ನಿಮ್ಮನ್ನು ಕಾಡ್ತಾ ಇರ್ತಕ್ಕಂಥದ್ದಾಗಿರುತ್ತೆ.
ಹಾ
ಆದರೆ ಗುರುಗಳ ಅನುಗ್ರಹ ಇದೆ. ಏನು ಕೇಳಬೇಕಿತ್ತು ತಾಯಿ?
ಹಾ
ಅಮ್ಮ ಏನನ್ನ ಕೇಳಬೇಕಿತ್ತು?
ನಾ ಗುರುಗಳೇ, ನಮ್ದು ಜಮೀನಿಂದ ಒಂಚೂರು ತಕರಾರಿತ್ತು ಸ್ವಾಮಿಯರೇ, ಅದನ್ನ ಕೊಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀನಿ. ಬರೀ ಹಿಂಗೆ ಆಗ್ತಾ ಐತಿ ಗುರುಗಳೇ.
ನೀವೊಂದು ನೀವೊಂದು ಕೆಲಸ ಮಾಡಿಮ್ಮ, ನಿಮ್ಮ ಜಮೀನು ಏನನ್ನ ಯಾವ ಜಮೀನನ್ನು ನೀವು ಮಾರಬೇಕು ಅಂದ್ಕೊಂಡಿದ್ದೀರೋ ಆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಸ್ವಲ್ಪ ಆ ಜಮೀನಿನ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂಥ ಒಂದು ಐದು ಮುಷ್ಟಿಯಷ್ಟು ಮಣ್ಣನ್ನು ತಗೊಂಡು ಬಂದು ತಿರುಪತಿಗೆ ಹೋಗಿ ಒಮ್ಮೆ.
ಹೇಳಿ. ಹಾ ಹಾ ಹಾ
ತಿರುಪತಿಯಲ್ಲಿ ಕೆಳಗಡೆ ಕಪಿಲ ನದಿ ಅಂತಕ್ಕಂಥದ್ದಿದೆ. ಆ ಕಪಿಲ ನದಿಯಲ್ಲಿ ಈ ಮಣ್ಣನ್ನು ಅದರಲ್ಲಿ ಸೇರಿಸ್ಬಿಟ್ಟು ಅಲ್ಲಿಂದ ನೀರು ತೊಗೊಂಡು ಬನ್ನಿ.
ಹಾ ಹಾ
ನೀರು ತೊಗೊಂಡು ಬಂದು ನಿಮ್ಮ ಆ ಜಾಗದಲ್ಲಿ ಯಾವ ಜಾಗದಲ್ಲಿ ಮಣ್ಣನ್ನು ತೊಗೊಂಡು ಹೋಗಿದ್ದೀರೋ ಅದೇ ಜಾಗದಲ್ಲಿ ಒಂದು ಕೆ ಜಿಯಷ್ಟು ಹುಣಸೆ ಹಣ್ಣು ಚೆನ್ನಾಗಿ ಕಿವುಚ್ಬಿಟ್ಟು ರಾತ್ರಿ ನಿಮ್ಮ ಮನೇಲಿಡಿ.
ಹಾ ಹಾ ಹಾ
ಮಾರನೇ ದಿವಸ ಮಂಗಳವಾರದ ದಿವಸ ಯಾವ ಜಾಗದಲ್ಲಿ ನೀವು ಮಣ್ಣನ್ನು ತೊಗೊಂಡು ಬಂದಿದ್ರೋ ಆ ಜಾಗದಲ್ಲಿ ಕಪಿಲ ನೀರದ ಕಪಿಲ ತ ಕಪಿಲ ತೀರ್ಥದ ನೀರನ್ನು ಹುಣಸೆ ಹಣ್ಣನ್ನು ನೀರನ್ನು ಬೆರೆಸಿ ಆ ಜಾಗದಲ್ಲಿ ಇಟ್ಟುಬಿಟ್ಟು ಬನ್ನಿ ತಾಯಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾ ಹಾ ಹ್ಮ್ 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 ಆಯ್ತು ಗುರು.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಲಕ್ಷ್ಮಿ ಅಂತ. ನಮಸ್ತೆ. ನಮಸ್ತೆ ಮಾ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಮೈಸೂರು ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಶಿವಕುಮಾರ್ ಬಗ್ಗೆ.
ಓಕೆ, ಒಂದರಿಂದ ಮೂವತ್ತರೊಳಗೆ ಒಂದು ಸಂಖ್ಯೆ ಹೇಳಿಮಾ.
ಸಂಖ್ಯೆ ಹೇಳಿ. ಎಂಟು ಮೇಡಮ್.
ಎಂಟು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮಾ.
ಅಮ್ಮ ನಮಸ್ಕಾರ, ಹೇಗಿದ್ದೀರಾ? ಏನು ಪ್ರಶ್ನೆ ತಾಯಿ, ಏನು ಪ್ರಶ್ನೆ?
ನಮಸ್ಕಾರ ಗುರುಜಿ, ನಮ್ಮ ಮನೆಯವ್ರಿಗೆ ಆರೋಗ್ಯ ಸರಿ ಇಲ್ಲ,
ಹ್ಞೂ ಯಾಕೆಂದರೆ ಇದು
ಶಿವಕುಮಾರ್ ಅಂತ. ಹಾ, ಎಂಟು ಸರ್.
ಅದೇ ಏನು ಏನು ಸಮಸ್ಯೆ ಏನು ಸಮಸ್ಯೆಯಲ್ಲಿ ಪೀಡಿತರಾಗಿದ್ದಾರೆ?
ಅವ್ರಿಗೆ ಕೈ ಆಕ್ಸಿಡೆಂಟ್ ಆಗ್ಬಿಟ್ಟದೆ ಗುರುಜಿ, ಅವರು ಇದೇ ಸರಿ ಇಲ್ಲ ಆರೋಗ್ಯ.
ಹೌದಮ್ಮ, ಅದನ್ನೇ ನಾನು ಕೇಳಿದೆ, ಯಾವ ಕಾರಣದಿಂದ ಆಗಿದೆ ಅಂದರೆ ಇಲ್ಲಿ ಸ್ವಲ್ಪ ಗುರುಗಳ ಶಾಪ.
ಗಾಡಿಯಿಂದ.
ಅದೇಮ್ಮ, ಗುರುಗಳ ಎಲ್ಲಾದರೂ ಎಲ್ಲಾದರೂ ದೇ ದೇವಸ್ಥಾನಗಳಿಗೋ ಆ ಥರ ಎಲ್ಲಾದರೂ ಹೋಗಬೇಕಾದ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದಾ?
ಇಲ್ಲ ಇಲ್ಲ ಗುರುಜಿ, ಇಲ್ಲಿ ಮನೆಗೂ ಓಡ್ತಿದ್ರು ಅವಾಗ ಆಗಿರೋದು ಗುರುಜಿ.
ಮನೆ
ಮನೆಗೆ ಬರ್ತಿದ್ರು ಅವಾಗ ಆಗಿರೋದು ಗುರುಜಿ, ಹೊಸ ವರ್ಷದ ದಿನ.
ಎಲ್ಲಿಂದ ಬರ್ ಎಲ್ಲಿಂದ ಬ ಎಲ್ಲಿಂದ ಬರ್ತಿದ್ರು?
ಅವರು ಮೈಸೂರಿಂದ ಸಿಟಿಯಿಂದ ಬರ್ತಿದ್ರು ಮನೆಗೆ.
ಅದೇ ಯಾವುದೋ ಗ್ರಹ ಪೀಡಿತವಾಗಿದೆ ತಾಯಿ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು. ಯಾವ ಈಗ ಎಲ್ಲೋ ಹೋಗಿ ಬರ್ತಾ ಇದ್ದಿದ್ದೋ ಅಥವಾ ಅದು ವಿಮೋಚನೆ ಆಗ್ಬೇಕಂತಕ್ಕಂಥದ್ದು ಆ ಸಂದರ್ಭ. ಆ ಸ
ಹೊಸ ವರ್ಷ ದಿನ ಹೊಸ ವರ್ಷ ದಿನ ಆಗಿತ್ತು ಗುರುಜಿ. ಮನೆಗೆ ಬರ್ತಿದ್ರು, ಮನೆಯಿಂದ ಬರುವಾಗ ಸಂಜೆ ನೈಟ್ ಆಗಿರೋದು ಗುರುಜಿ, ಹನ್ನೆರಡು ಗಂಟೆ.
ಅಮ್ಮ ನೀವು ಏನಾಗಿದೆ ಅದು ನಡೆದಿರೋದನ್ನು ನಾವು ಈಗೇನು ಮಾಡಲಿಕ್ಕಾಗಲ್ಲ. ಆದರೆ ಆ ಸ ಯಾವ ಸ್ಥಳದಲ್ಲಿ ಆಕ್ಸಿಡೆಂಟ್ ಆಗಿದೆಯೋ ಆ ಸ್ಥಳದಲ್ಲೇ ತೊಂದರೆ ಇದೆ ಅಂತಕ್ಕಂಥದ್ದು ತೋರಿಸ್ತಾ ಇದೆ.
ಹ್ಞೂ
ನೀವೊಮ್ಮೆ ಆ ಯಾವ ಜಾಗದಲ್ಲಿ ಹೋಗಿ ಇವ್ರಿಗೆ ತೊಂದರೆ ಆಗಿತ್ತೋ ಆ ಮಣ್ಣನ್ನು ತಗೊಂಡು ತಗೊಂಡು ಬಂದು ಇವ್ರ ಮನೆಯಿಂದ ಹೊರಗಡೆ ಇವರನ್ನು ನಿಲ್ಲಿಸಿ ಅಥವಾ ಕೂರಿಸಿ, ನಿಮಗೆ ಅನುಕೂಲ ಇಲ್ಲಾಂದರೆ ಕೂರಿಸ್ಬಿಟ್ಟು ಇಪ್ಪತ್ತೊಂದು ಸಲ ಆ ಮಣ್ಣನ್ನು ಇಳಿ ತೆಗೆದು ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿಗೆ ಯಾವುದಾದ್ರೂ ಒಂದು ನೀರಲ್ಲಿ ಬಿಟ್ಬಿಡಿ ತಾಯಿ.
ಹಾಂ ಹ್ಞೂ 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 ಹ್ಞೂ
ಯಾಕೆಂದರೆ ಅದು ಸ್ವಲ್ಪ ದೋಷಪ್ರದವಾಗಿರೋದ್ರಿಂದ ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ ಪ್ರತಿ ಸೋಮವಾರ ಈಶ್ವರನ ಸನ್ನಿಧಾನದಲ್ಲಿ ನಿಮ್ಮ ಅವರ ಹೆಸರಲ್ಲಿ ಅರ್ಚನೆಯನ್ನು ಮಾಡಿಸಿ ಅನನ್ಯವಾಗಿ ಶಿವನಲ್ಲಿ ಪ್ರಾರ್ಥನೆ ಮಾಡಿ ತಾಯಿ, ಖಂಡಿತ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ಹ್ಞೂ ಸರಿ ಗುರುಜಿ.
ಗುರೂಜಿ, ಇನ್ನು ರಾಶಿ ಫಲದ ಬಗ್ಗೆ ಹೇಳ್ತಾ ಇದ್ರಿ, ಸಿಂಹ ರಾಶಿಯ ಫಲ ಹೇಗಿದೆ ಅಂತ.
ಇವತ್ತಿನ ಸಿಂಹರಾಶಿಯನ್ನು ನಾವು ನೋಡಿದಾಗ ಏನಪ್ಪ ಅಂದರೆ ಹೊಸಬರೊಂದಿಗೆ ಬೆರೆಯುವಂಥ ಸಂದರ್ಭ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸಂಬಂಧಗಳಿಂದ ಸ್ವಲ್ಪ ಅವಮಾನ ಆಗ್ತಕ್ಕಂಥದ್ದಾಗಿರುತ್ತೆ, ಸ್ವಲ್ಪ ಎಚ್ಚರ ವಹಿಸಿ. ಯಾಕಂದರೆ ಮನೆಯ ದೇವರ ಅನುಗ್ರಹ ನಮಗಿದ್ದಾಗ ಯಾವೆಲ್ಲ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗ್ತಕ್ಕಂಥದ್ದಾಗಿರುತ್ತೆ. ಉದ್ಯೋಗಕ್ಕೆ ನೀವು ಒಳಗಾಗಬೇಡಿ ಇವತ್ತಿನ ದಿವಸ ಸ್ವಲ್ಪ, ಯಾಕಂದರೆ ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ದ್ವಂದ್ವತ್ವ ಅಂತಕ್ಕಂಥದ್ದು, ಗೊಂದಲಗಳಂತಕ್ಕಂಥದ್ದು ನಿಮ್ಮನ್ನು ಕಾಡ್ತಾ ಇರುತ್ತೆ. ಹಾಗಾಗಿ ಈ ಸಿಂಹರಾಶಿಯವರು ಮುಖ್ಯವಾಗಿ ಇವತ್ತು ಯಾಕೆಂದರೆ ಧನಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರದಲ್ಲೋ ಸಂಬಂಧಗಳಿಗೆ ಸಂಬಂಧಪಟ್ಟ ವಿಚಾರದಲ್ಲೋ ಸ್ವಲ್ಪ ಮಾನಸಿಕ ಒತ್ತಡಗಳು ಹೆಚ್ಚಾಗೋದ್ರಿಂದ ನೀವೇನು ಮಾಡಬೇಕು, ಇವತ್ತು ಈಶ್ವರನ ಪ್ರಾರ್ಥನೆ, ಅದರಲ್ಲೂ ಕೂಡ ಚಂದ್ರಚೂಡೇಶ್ವರ, ನನ್ ನಂಜುಂಡೇಶ್ವರನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತ್ಯಂತ ಶುಭವಾಗುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಯಾಕೆಂದರೆ ಆ ರಾಶಿಯಲ್ಲೇ ಚಂದ್ರನಿರೋದ್ರಿಂದ ಮನಸ್ಸಿನ ಮೇಲೆ ಪ್ರಭಾವವಿದ್ದರೂ ಕೂಡ ಯಾವುದೋ ನಿಮಗೆ ಹಿನ್ನಡೆ ಆಗ್ತಾ ಇದೆ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಅನಗತ್ಯವಾದಂತಹ ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು, ಅನಗತ್ಯವಾದ ಪ್ರಯಾಣ ಬರ್ತಕ್ಕಂಥದ್ದು, ಯಾರಿಗೋ ಏನೋ ಸಮಸ್ಯೆ ಇದ್ದಾಗ ನೀವು ಅಲ್ಲಿ ಹೋಗಿರ್ತೀರ, ಹೋಗೋದ್ರೊಳಗಡೆ ಆ ಕೆಲಸ ಮುಗಿದುಬಿಟ್ಟಿರುತ್ತೆ, ವಾಪಸ್ ಹಿಂದಿರುಗಿ ಬರ್ತೀರಾ, ಈ ರೀತಿಯಾಗಿ ಆಗ್ತಕ್ಕಂಥದ್ದಾಗಿರುತ್ತೆ. ವೃತ್ತಿರಂಗದಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಶುಭ ಆಗ್ತಕ್ಕಂಥದ್ದು. ಕನ್ಯಾ ರಾಶಿಯವರು ಇವತ್ತಿನ ದಿವಸ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು ಸಾಂಬಶಿವನ ಪ್ರಾರ್ಥನೆ.
ವಿಶೇಷವಾಗಿ ಎಲ್ಲಾದರೂ ನಾಯಿಗಳಿಗೆ ಸ್ವಲ್ಪ ಆಹಾರವನ್ನು ಹಾಕಿ ಅನನ್ಯವಾಗಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಶುಭವಾಗುತ್ತೆ. ಇನ್ನು ಉಳಿದ ರಾಶಿ ಕ ತುಲಾರಾಶಿ. ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಆಶ್ಚರ್ಯ ರೀತಿಯಲ್ಲಿ ಏನೋ ಯಾವುದೋ ಒಂದು ಲೋನ್ಗೆ ನೀವು ಅಪ್ಲೈ ಮಾಡಿರ್ತಕ್ಕಂಥವ್ರು ಆಗಿರ್ತಾರೆ. ಇವತ್ತಿನ ದಿವಸ ಅದು ಶುಭ ಫಲವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಆದರೆ ಸ್ವಲ್ಪ ಮಾತ್ರ ನೀವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಯಾರನ್ನ ನೀವು ಅನನ್ಯವಾಗಿ ನಂಬಿರ್ತೀರೋ ಅವರಿಂದ ನಿಮಗೆ ಮೋಸ ಹೋಗುವಂತಹ ಸಂದರ್ಭ ಇರ್ತಕ್ಕಂಥದ್ದು, ಹೊಸ ಯೋಜನೆಗಳನ್ನು ರೂಪಿಸಿಕೊಳ್ತಕ್ಕಂಥದ್ದು ಕೂಡ ಇವತ್ತಿನ ದಿವಸ ಇದೆ. ಆಧ್ಯಾತ್ಮಿಕ ಕಡೆಗೆ ಸ್ವಲ್ಪ ಒಲವು ಇರ್ತಕ್ಕಂಥದ್ದಾಗಿರುತ್ತೆ. ಇವತ್ತಿನ ದಿವಸ ಮಹಾಗಣಪತಿಯ ಸಾಂಬಶಿವನ ಪ್ರಾರ್ಥನೆ ಇನ್ನಷ್ಟು ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ವಿಶೇಷವಾಗಿ ಸಾಲ ವಸೂಲಾಗುವಂತಹ ಸಂಭವ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಕೆಲವು ಸವಾಲುಗಳು ನಿಮ್ಮ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇರ್ತಕ್ಕಂಥದ್ದಾಗಿರುತ್ತೆ. ಅವರೊಟ್ಟಿಗೆ ಸ್ವಲ್ಪ ಎಚ್ಚರವಾಗಿರಿ. ಅದರಲ್ಲೂ ಕೂಡ ಇವತ್ತಿನ ದಿವಸ ಹೊಟ್ಟೆ ಸಂಬಂಧಿತವಾದಂಥ ತೊಂದರೆಗಳು ಕೂಡ ನಿಮ್ಮನ್ನು ಕಾಡಬಹುದಾಗಿರ್ತಕ್ಕಂಥದ್ದು. ಯಾಕೆಂದರೆ ಮುಖ್ಯವಾಗಿ ಚ ಚಂದ್ರನ ಮೇಲೆ ನಾವು ಅವಲಂಬಿತವಾಗಿ ನೋಡಿದಾಗ ಈ ಸಮಸ್ಯೆ ನಿಮ್ಮನ್ನು ಪಿ ಸಿ ಒ ಡಿ ಪ್ರಾಬ್ಲಮ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಪೀಡಿಸುವಂಥ ಸಂದರ್ಭ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ರಾಜರಾಜೇಶ್ವರಿಯೊಂದಿಗೆ ಸಾಂಬಶಿವನ ದರ್ಶನ ಪ್ರಾರ್ಥನೆ ಮಾಡೋದ್ರಿಂದ ಇನ್ನಷ್ಟು ಶುಭವನ್ನು ಕಾಣ್ತೀರಿ.
ಖಂಡಿತ ಗುರುಜಿ, ಈ ಬಗ್ಗೆ ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಪ್ರಕಾಶ್ ಅಂತ. ನಮಸ್ತೆ. ನಮಸ್ತೆ ಪ್ರಕಾಶ್ ಅವರೇ. ಓಕೆ, ಕಾಲ್ ಕಟ್ಟಾಗಿದೆ ಗುರುಜಿ. ಇನ್ನುಳಿದ ನಾಲ್ಕು ರಾಶಿಗಳ ಫಲವನ್ನು ತಿಳಿಸ್ಬಿಡಿ.
ಉಳಿದ ರಾಶಿ ಧನುರಾಶಿ. ಆರ್ಥಿಕ ಸ್ಥಿತಿ ಇವತ್ತಿನ ದಿವಸ ಉತ್ತಮವಾಗಿರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಅವಕಾಶ ಇದೆ. ಸ್ವಲ್ಪ ಇವತ್ತಿನ ದಿವಸ ಎಚ್ಚರವಹಿಸಿ. ದೂರದ ಪ್ರಯಾಣವನ್ನು ಮಾಡ್ತಾ ಇರ್ತಕ್ಕಂಥ ಅವಕಾಶವೂ ಕೂಡ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ದೂರಬಾರದ ಪ್ರಯಾಣವನ್ನು ಮಾಡುವಂತಹ ಯೋಗವನ್ನು ಸದ್ಬಳಕೆ ಮಾಡಿಕೊಳ್ಳಿ. ಇವತ್ತಿನ ದಿವಸ ಮನೆಯಲ್ಲಿರ್ತಕ್ಕಂಥ ಕಲಹಾದಿಗಳಿಂದ ನಿವೃತ್ತಿಯನ್ನು ಮಾಡಬೇಕಾದ್ರೆ ಮನಕಾರಕನಾಗಿರ್ತಕ್ಕಂಥ ಚಂದ್ರನು ಅಂದರೆ ಸಾಂಬಶಿವನ ಪ್ರಾರ್ಥನೆ, ಸಾಂಬಶಿವನ ಆರಾಧನೆ, ಸಾಂಬಶಿವನ ದರ್ಶನ ಅತ್ಯಂತ ಶುಭವಾಗಿರ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಸ್ವಲ್ಪ ಮಾಡಬೇಕಾದಂಥ ಕೆಲಸ ಕಾರ್ಯಗಳು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಮುಂದೂಡಿ. ಯಾಕಂದರೆ ಇವತ್ತು ನೀವು ಪ್ರಯತ್ನ ಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅಡಚಣೆಗಳಾಗ್ತಕ್ಕಂಥ ಸಂಭವವೇ ಹೆಚ್ಚಾಗಿರೋದ್ರಿಂದ ನೀವು ಸ್ವಲ್ಪ ಅದರೊಟ್ಟಿಗೆ ಗಮನವಹಿಸಿ. ಇನ್ನು ನೆರೆಹೊರೆಯವರೊಟ್ಟಿಗೆ, ಮಿತ್ರರೊಟ್ಟಿಗೆ, ಉದ್ಯೋಗಿಗಳು, ಸಹೋದ್ಯೋಗಿಗಳೊಟ್ಟಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕೂಡ ಇವತ್ತು ಬರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಅತೃಪ್ತಿ ಅಂತಕ್ಕಂಥದ್ದು ನಿಮ್ಮನ್ನು ಇವತ್ತು ಕಾಡ್ತಾ ಇರ್ತಕ್ಕಂಥದ್ದು, ಒತ್ತಡ, ಮೇಲಧಿಕಾರಿಗಳಿಂದ ಒತ್ತಡ ಬರ್ತಕ್ಕಂಥದ್ದು, ಈ ರೀತಿ ಸ್ವಲ್ಪ ಒತ್ತಡವೂ ಇರುತ್ತೆ. ಮಧ್ಯಮವಾಗಿ ನೀವು ಎಲ್ಲವನ್ನೂ ಕೂಡ ಪರಿಗಣನೆಗೆ ತಕ್ಕೊಂಡಾಗ ಸ್ವಲ್ಪ ಶಾಂತಚಿತ್ತರಾಗಿ ಇವತ್ತಿನ ದಿವಸ ಕಳೆಯುತ್ತ ಕಳೀಬೇಕಾದದ್ದು ಅನಿವಾರ್ಯತೆ ಇರುತ್ತೆ. ಮಕರ ರಾಶಿಯವರು ಇವತ್ತಿನ ದಿವಸ ಶನೇಶ್ವರ ಆಂಜನೇಯನ ಪ್ರಾರ್ಥನೆ ಜೊತೆಗೆ ಈಶ್ವರನ ಪ್ರಾರ್ಥನೆ ದರ್ಶನ ಇನ್ನಷ್ಟು ಶುಭವನ್ನು ಕಾಣ್ತಕ್ಕಂಥದ್ದಾಗಿರುತ್ತೆ. ಉಳಿದ ರಾಶಿ ಆ ಕುಂಭರಾಶಿ. ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗಿರುತ್ತೆ. ವಿಶೇಷವಾಗಿ ವೃತ್ತಿ ಜೀವನದಲ್ಲಿ ಅದೆಷ್ಟೋ ದಿನಗಳಿಂದ ಯಾವುದೋ ಒಂದು ಸಂಕಲ್ಪ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಆ ಸಂಕಲ್ಪ ಇವತ್ತು ನೆರವೇರುವಂತಹ ಸುಸಂದರ್ಭವಾಗುತ್ತೆ. ಸಾಲಗಾರರು ಅದರಲ್ಲೂ ಕೂಡ ಏನೋ ನೀವು ಯಾರಿಗೋ ಸಾಲ ಕೊಟ್ಟಿರ್ತೀರ, ಅವ್ರು ಎಷ್ಟೋ ದಿನಗಳಿಂದ ನಿಮಗೆ ಸಿಗದೇ ಇರತಕ್ಕಂಥವ್ರಾಗಿರ್ತಾರೆ. ಅಚಾನಕ್ಕಾಗಿ ಸಿಗ್ತಕ್ಕಂಥವರಾಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಾಲ ಸಿಗ್ತಕ್ಕಂಥದ್ದು, ಅಂದರೆ ಕೊಟ್ಟಿರುವ ಹಣ ಹಿಂತಿರುಗುವಂಥ ಅವಕಾಶ ಇರ್ತಕ್ಕಂಥದ್ದಾಗಿರುತ್ತೆ.
ಇವತ್ತಿನ ದಿವಸ ಈ ಕುಂಭರಾಶಿಯವರು ಯೋಚನೆ ಮಾಡಿ ಪ್ರಾರ್ಥನೆ ಮಾಡಬೇಕಾಗಿರತಕ್ಕಂಥದ್ದು ರಾಜರಾಜೇಶ್ವರಿ ಅನ್ನಪೂರ್ಣೇಶ್ವರಿಯ ಪ್ರಾರ್ಥನೆಯ ಜೊತೆಗೆ ವಿಶೇಷವಾಗಿ ದುರ್ಗಾ ಆರಾಧನೆಯನ್ನು ಮಾಡೋದ್ರಿಂದ ಇನ್ನಷ್ಟು ಶುಭವನ್ನು ಕಾಳ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಹಲವು ಸಮಸ್ಯೆಗಳು ನಿಮ್ಮನ್ನು ಬಾಧಿಸಬಹುದಾದಂಥದ್ದಾದಿದೆ. ಸ್ವಲ್ಪ ನೀವು ಸದೃಢತೆಯಿಂದ ನೀವು ನಿಮ್ಮ ಮನೋ ಅಂದರೆ ಮನೋಹಿತವ ಮನೋಹಿತವಾಗಿರ್ತಕ್ಕಂಥ ಕಾರ್ಯಾದಿಗಳನ್ನು ಮಾಡಿಕೊಳ್ಳೋದ್ರಿಂದ ಪರಿಹಾರ ಸಿಗ್ತಕ್ಕಂಥದ್ದಾಗಿರುತ್ತೆ. ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿ. ಅದರಲ್ಲೂ ಕೂಡ ಹೆಚ್ಚಿನ ವಿಚಾರಗಳಲ್ಲಿ ತಲೆ ಕೆಡಿಸ್ಕೊಳ್ತಕ್ಕಂಥ ನೀವು ಯಾವುದೇ ಗೋಜಲಿಗೂ ಹೋಗಬೇಡಿ. ಏನಾಗಬೇಕಂತಕ್ಕಂಥದ್ದು ಆ ಬರ ಭಗವಂತನ ನಿಧಿ ಇದೆಯೋ ಆ ವಿಧಿಯ ಪ್ರಕಾರ ನೆರವೇರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಅನನ್ಯವಾಗಿ ಸಾಂಬಶಿವನ ಪ್ರಾರ್ಥನೆ, ಗಣಪತಿಯ ಪ್ರಾರ್ಥನೆ ಮಾಡೋದ್ರಿಂದ ಈ ಒಂದು ಮೀನರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಶುಭವನ್ನು ಕಾಣ್ತಕ್ಕಂಥದ್ದಾಗಿರುತ್ತೆ. ಶುಭಮಸ್ತು.
ಖಂಡಿತ ಗುರುಜಿ. ಇನ್ನು ನೀವು ಕುಜದೋಷದ ಬಗ್ಗೆ ಹೇಳ್ತಾ ಇದ್ರಿ. ಈ ಕುಜದೋಷದಿಂದ ಏನೆಲ್ಲ ಸಮಸ್ಯೆ ಉಂಟಾಗುತ್ತೆ, ಜೊತೆಗೆ ಇದಕ್ಕೆ ಪರಿಹಾರ ಏನು ಅಂತ?
ಇದು ನಾವು ಒಂದೆರಡು ಎಪಿಸೋಡಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇದು ಬೃಹದಾಕಾರವಾಗಿರ್ತಕ್ಕಂಥ ಶಾಸ್ತ್ರದ ನಿಯಮ. ಏನಪ್ಪ ಅಂದರೆ ಕುಜನು ಅಂತಕ್ಕಂಥವನು ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಡೈನಾಮಿಕಲ್ ಪರ್ಸನ್ನು.
ಹ್ಮ್
ಅವನಿಗೆ ಈ ದಾಂಪತ್ಯದಲ್ಲಿ ಇದು ಎಲ್ಲಿ ತನಕ ನಮ್ಮನ್ನು ಪೀಡಿಸುತ್ತೆ ಅಂದರೆ, ಇವರು ಕೆಲವು ಅಷ್ಟಮಕ್ಕೆ ಬಂದಾಗ ಕುಜನಿದ್ದಾಗ ಆಕ್ಸಿಡೆಂಟ್ ಆಗಿಬಿಟ್ಟು ತೀರೋಗ್ಬಿಡ್ತಾರೆ ಅಂತೆಲ್ಲ ಇದು ಅಪವಾದಗಳಿದ್ದಾವೆ.
ಹ್ಮ್
ಈ ಅಪವಾದಗಳು ಏನೇ ಏಕೆಂದರೆ ಯಾಕಂದರೆ ಯಾರೂ ಕೂಡ ಜ್ಯೋತಿಷ್ಯವನ್ನು ನಿಖರವಾಗಿ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಆಗುತ್ತೆ ಅಂತಕ್ಕಂಥ ಇಂಟ್ಯೂಷನಲ್ ವರ್ಡನ್ನು ಮಾತ್ರ ನಾವು ಯೂಸ್ ಮಾಡಬಹುದಾಗಿರ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ಈ ಕುಜದೋಷಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದಾಗ ಮದುವೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದಾಗಿರುತ್ತೆ.
ಹ್ಮ್
ಎರಡನೇದಾಗಿ ಚತುರ್ಥ ಭಾವದಲ್ಲಿ ಕುಜನಿದ್ದ ಅಂತ ಇಟ್ಕೊಳ್ಳಿ, ಕುಟುಂಬದಲ್ಲಿ ಡಾಮಿನೇಟೆಡ್ ಆಗ್ತಾರೆ. ಈಗ ಯಾರೋ ಒಬ್ಬ ಮಹಾನ್ ವ್ಯಕ್ತಿ ಆ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವನು, ಅಲ್ಲಿ ತನಕ ಆ ಕುಟುಂಬ ಹೆಸರು ಇಲ್ಲದೆ ಇರತಕ್ಕಂಥದ್ದು, ಈ ಮನುಷ್ಯ ಜನಿಸಿದ ಮೇಲೆ ಆ ಕುಟುಂಬಕ್ಕೆ ಒಳ್ಳೆಯ ಹೆಸರು ಬರ್ತಕ್ಕಂಥದ್ದಾಗುತ್ತೆ.
ಹ್ಮ್ ಹ್ಮ್
ಹಾಗೆ ಆ ಕುಜನ ಅಂತಕ್ಕಂಥವನು ಎಲ್ಲ ಗ್ರಹಗಳಾಗಿ ಅವನು ಒಬ್ಬ ಗ್ರಹನಷ್ಟೇ, ದೋಷ ಇದೆ, ಕುಜನು ಯೋಗಕಾರಕನೂ ಆಗಿದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ಇದೆಲ್ಲದಕ್ಕೂ ಕೂಡ ಪರಿಹಾರ ಏನಪ್ಪ ಅಂದರೆ ನಾವು ಸಾಕ್ಷಾತ್ ನಾರಾಯಣನ ಪ್ರಾರ್ಥನೆ. ಇಲ್ಲೇನು ಕುಜದೋಷ ಇದೆ ಅಂದರೆ, ಕಳತ್ರ ದೋಷ ಇದೆ ಅಂದರೆ ಕುಂಭ ವಿವಾಹ, ಕದಳಿ ವಿವಾಹ, ಅಖಂಡ ಕಾಲಸರ್ಪ ದೋಷ, ಅದು ಇದು ಕಾಳಹಸ್ತಿ.
ಹ್ಮ್ ಹ್ಮ್
ಕಾಳಹಸ್ತಿ ಅತ್ಯಂತ ಮಹತ್ತರವಾದ ಕ್ಷೇತ್ರ.
ಹ್ಮ್
ಯಾಕೆಂದರೆ ಕಾಳಹಸ್ತಿಗೆ ನೀವು ಒಮ್ಮೆ ಹೋಗಿ ಬಂದಾಗ ಕುಜನಿಗೆ ಏನಪ್ಪ ಅಂದರೆ ಸಂತೃಪ್ತಿ ಏನಪ್ಪ ಅಂದರೆ ಅವನು ಎಷ್ಟು ನೀವು ಶಾಂತಚಿತ್ತರಾಗಿರ್ತೀರೋ ಅಷ್ಟು ನಿಮ್ಮನ್ನು ಅವನು ಅನುಗ್ರಹಿಸ್ತಾನೆ.
ಹ್ಮ್ ಹ್ಮ್
ಎಷ್ಟು ನೀವು ಸಮಾಧಾನಕರವಾಗಿರಬೇಕು. ಮೊದಲನೇದಾಗಿ ಕುಜದೋಷ ಇದ್ದಂಥವ್ರು ಏನಪ್ಪ ಅಂದರೆ ವಿಪರೀತವಾದಂಥ ಸ್ಪೀಡ್ ಇರ್ತಾರೆ.
ಹ್ಮ್
ಆ ಸ್ಪೀಡನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಯಾವುದು ಈಗ ಈ ಸ್ಪೀಡು, ಯಾಕಂದರೆ ಅವಸರವೇ ಆಪತ್ತಿಗೆ ಕಾರಣ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅವಸರ ಪಡಬಾರ್ದು. ಕುಜದೋಷ ಇರ್ತಕ್ಕಂಥವ್ರು ಅವಸರವನ್ನು ಅವ್ರು ಎಷ್ಟು ಸಮಾಧಾನದಿಂದ ಇರ್ತಾರೋ ಅಷ್ಟು ಅವರ ಬದುಕು ಸಮೃದ್ಧವಾಗಿರುತ್ತೆ.
ಹ್ಮ್
ಈ ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೋ ಜನಗಳು, ಯಾಕಂದರೆ ನಾವು ನಮ್ಮ ಹತ್ರ ಬರ್ತಾ ಇರ್ತಕ್ಕಂಥದ್ದಾಗಿರುತ್ತೆ, ನಮ್ಮ ಅನಲೈಸಲ್ಲಿ ಕೂಡ ಇರತಕ್ಕಂಥದ್ದು ಏನಂದರೆ ಕುಜದೋಷ ಇದೆ ಅಂದರೆ ರಾಹುಕೇತುಗಳ ದೋಷ ಇದೆ, ಕುಜದೋಷ ಅಂದರೆ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ.
ಹ್ಮ್ ಹ್ಮ್
ಮ್ಯಾಕ್ಸಿಮಮ್ ಏನಪ್ಪ ಅಂದರೆ ಕುಜದೋಷ ಇರ್ತಕ್ಕಂಥವ್ರು ಮಂಗಳವಾರ ಲಯಪ್ರದವಾದ ಬದುಕನ್ನು ಇಟ್ಕೊಬೇಕು. ಯಾಕಂದರೆ ಸುಬ್ರಹ್ಮಣ್ಯ ಅದಕ್ಕೆ ಕಾರಕನಾಗಿರ್ತಕ್ಕಂಥವ್ನು. ಭೂಮಿ ಕಾರಕನು ಕುಜನಾದರೆ ಸುಬ್ರಹ್ಮಣ್ಯನು ಬ ಕುಜನಿಗೆ ಕಾರಕನಾಗ್ತಾನೆ. ಸು ಸುಬ್ರಹ್ಮಣ್ಯನ ಕಾರಕನುಯುಕ್ತನಾಗಿ ಅಲ್ಲಿ ಏನಪ್ಪ ಅಂದರೆ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆಯೂ ಇರುತ್ತೆ. ಈ ಕುಜದೋಷ ಇದ್ದಂಥವ್ರು ಮುಖ್ಯವಾಗಿ ತಿರುಪತಿ ಕ್ಷೇತ್ರಕ್ಕೆ ಹೋಗಿ ಅಲ್ಲೇನಪ್ಪ ಅಂದರೆ ಸೂರ್ಯೇಂದು ಹೋಮ ಬುಧವಾಕ್ಪತಿ ಕಾವ್ಯ ಸೌರಿ ಸ್ವರ್ಭಾನಕೇತು ದಿವಶತ್ ಪರಿಷತ್ ಪ್ರಧಾನ ಅಂತ ಹೇಳುತ್ತೆ ಸುಪ್ರಭಾತದಲ್ಲಿ. ಯಾಕಂದರೆ ಎಲ್ಲ ಹಿಂದೂ ಸೋಮ ಎಲ್ಲ ಗ್ರಹಾದಿಗಳು ಕೂಡ ಭಗವಂತನ ಅಧೀನದಲ್ಲಿ ಇರ್ತಾರೆ. ಹಾಗಾಗಿ ನಾವು ಮದುವೆಯನ್ನು ಮದುವೆ ಆದ ತಕ್ಷಣ ತಿರುಪತಿಗೆ ಹೋಗಿ ಕಲ್ಯಾಣೋತ್ಸವ ಮಾಡಿಸ್ತೀವಿ. ಗಿರಿಜಾ ಕಲ್ಯಾಣ, ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ, ಲಕ್ಷ್ಮೀನಾರಾಯಣರ ಕಲ್ಯಾಣ ಅಂತ. ಹಾಗಾಗಿ ಈ ಕುಜದೋಷಕ್ಕೆ ಸಣ್ಣ ರೆಮಿಡಿ ಏನಪ್ಪ ಅಂದರೆ, ಮೊದಲನೇದಾಗಿ ಮದುವೆ ಸಂಬಂಧಿತವಾದ ವಿಚಾರಾದಿಗಳಲ್ಲಿ ಜಾತಕಗಳ ಪರಿಶೀಲನೆ ತುಂಬ ಅತ್ಯಗತ್ಯವಾಗಿರುತ್ತೆ. ಯಾರ ಜಾತಕದಲ್ಲಿ ನೇಚರ್ಗೆ ನೇಚರ್ ಕನೆಕ್ಟ್ ಆಗುತ್ತೋ ಅಂಥವ್ರ ಜಾತಕಗಳನ್ನು ನಾವು ಹಾಗಿದ್ರೆ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ ಗುರುಗಳೇ, ಏನು ಮಾಡೋದು? ಖಂಡಿತ ಅವಾಗ ಏನು ಮಾಡಬೇಕು? ಶಾಂತಚಿತ್ತರಾಗಿ ಆಲೋಚಿಸುವಂಥ ಮನಸ್ಥಿತಿಯನ್ನು ಹೆಚ್ಚಿಸ್ಕೊಳ್ಬೇಕು. ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದು. ಇದ್ರ ಜೊತೆಗೆ ಪ್ರತಿ ಮಂಗಳವಾರವೂ ಕೂಡ ಸುಬ್ರಹ್ಮಣ್ಯನ ದರ್ಶನ ಮಾಡಬೇಕು. ಯಾಕಂದರೆ ಸುಬ್ರಹ್ಮಣ್ಯ ಅಂತಕ್ಕಂಥದ್ದು ಜೀವನದುದ್ದಕ್ಕೂ ಕೂಡ ಅವನು ನಮ್ಮ ಪಾತ್ರ ಉಸಿರಾಗಿರ್ತಾನೆ. ಹಾಗಾಗಿ ಸುಬ್ರಹ್ಮಣ್ಯನ ಪ್ರಾರ್ಥನೆ ಪ್ರತಿ ಮಂಗಳವಾರ ವಿನಮ್ರತೆಯಿಂದ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬಾಲ ಸುಬ್ರಹ್ಮಣ್ಯ ಅಂತ ನಾವೇನು ಕರಿತೀವೋ ಅವ್ರಿಗೆ ಏನೋ ಸಿಹಿ ಕೊಟ್ಟು ಅವರನ್ನು ಸಂತೋಷ ಪಡಿಸ್ತಕ್ಕಂಥದ್ದು. ಕುಜನನ್ನು ಕಂಟ್ರೋಲ್ ಮಾಡಬೇಕಲ್ವಾ? ಈಗ ಅಧಿಕಾರಿಗೆ ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥವ್ರು ಯಾರೋ? ಮಿನಿಸ್ಟ್ರು. ಆ ಮಿನಿಸ್ಟ್ರನ್ನು ನಾವು ಹಿಡ್ಕೊಂಡಾಗ ಅಧಿಕಾರ ತಂತಾನೇ ಕೆಲಸವನ್ನು ಮಾಡ್ತಾ ಹೋಗ್ತಾನೆ. ಹಾಗಾಗಿ ಈ ಕುಜದೋಷ ಇರ್ತಕ್ಕಂಥವ್ರು ಸುಬ್ರಹ್ಮಣ್ಯನ ಪ್ರಾರ್ಥನೆ, ತೊಗರಿಬೇಳೆ ಅದರಲ್ಲಿ, ಯಾಕಂದರೆ ಧಾನ್ಯಗಳು ಅತ್ಯಂತ ಮಹತ್ತರ ಪಾತ್ರವನ್ನು ವಹಿಸುತ್ತೆ ನಮ್ಮ ಬದುಕಿಗೆ. ತೊಗರಿಬೇಳೆ, ಕೆಂಪು ವಸ್ತ್ರ, ಆ ಕೆಂಪು ವಸ್ತ್ರ ಯಾಕಂದರೆ ಕೆಂಪು ವಸ್ತ್ರದಲ್ಲಿ ತೊಗರಿ ತೊಗರಿಬೇಳೆಯನ್ನಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನದಲ್ಲಿ ಇರ್ತಾ ಹೋದರೆ ಖಂಡಿತ ಶುಭವಾಗುತ್ತೆ.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಶುಭಂ ಭೂಯಾತ್, ಲೋಕ ಸಮಸ್ತ ಸುಖಿನೋ ಭವಂತು.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.